ಹಲೋ ಫ್ರೆಂಡ್ಸ್, ನಮಸ್ಕಾರ. ಇಂದು chatgpt ತಂತ್ರಾಂಶ ಬಳಸಿ ದೃಶ್ಯ ಸೃಷ್ಟಿಸುವುದು ಅಥವಾ ಚಿತ್ರ ಬರೆಯುವುದು ಹೇಗೆಂದು ನೋಡೋಣ. ಈ ವಿಡಿಯೋ ನಿಮಗೆ ತುಂಬ ಸಹಕಾರಿಯಾಗಲಿದೆ. ನೀವು ನಿಮ್ಮ ಶಾಲಾ ವಾರ್ಷಿಕೋತ್ಸವಕ್ಕೆ ಒಂದು ಪೋಸ್ಟರ್ ಮಾಡಬೇಕೇ? ನಿಮ್ಮ ಮನೆಯ ಗೃಹ ಪ್ರವೇಶಕ್ಕೆ ಆಮಂತ್ರಣ ಪತ್ರಿಕೆ ಡಿಸೈನ್ ಮಾಡಬೇಕೇ? ನಿಮ್ಮ ಸಂಸ್ಥೆಗೆ ಲಾಂಛನ ವಿನ್ಯಾಸ ಮಾಡಬೇಕೇ? ನಿಮ್ಮ ಕಂಪನಿಯ ವಾರ್ಷಿಕೋತ್ಸವಕ್ಕೆ ಆಮಂತ್ರಣ ಪತ್ರಿಕೆ ಡಿಸೈನ್ ಮಾಡಬೇಕೇ? ಅಥವಾ ಸುಮ್ಮನೆ ಮನೋರಂಜನೆಗಾಗಿ ನಿಮ್ಮ ಕಲ್ಪನೆಯ ಚಿತ್ರ ಬಿಡಿಸಬೇಕೇ? ಹೊಸ ವರ್ಷಕ್ಕೆ ಶುಭಾಶಯ ಪತ್ರ ವಿನ್ಯಾಸಗೊಳಿಸಬೇಕೇ? ಈ ಎಲ್ಲ ಕೆಲಸಗಳು ಇನ್ನೂ ತುಂಬ ಸುಲಭ. ಹೇಗೆ ಎಂದು ತಿಳಿಯಲು ಪೂರ್ತಿ ವಿಡಿಯೋ ನೋಡಿ. ಇದಕ್ಕೂ ಮುನ್ನ ನೀವು ಚಾಟ್ ಜಿ ಪಿ ಟಿಯಿಂದ ನಮಗೇನು ಲಾಭ ಎಂಬ ವಿಡಿಯೋ ನೋಡಿದ್ದೀರಾ ಅಂತ ಭಾವಿಸುತ್ತೇನೆ. ಇಲ್ಲದಿದ್ದರೆ ಮುಂದುವರೆಯುವ ಮುನ್ನ ಈ ವಿಡಿಯೋ ನೋಡಿ. ಈ ವಿಡಿಯೋದಲ್ಲಿ ಚಾಟ್ ಜಿ ಪಿ ಟಿಯ ಕಿರು ಪರಿಚಯವಿದೆ. ಮೊದಲಿಗೆ ಚಾಟ್ ಜಿ ಪಿ ಟಿ ವೆಬ್ಸೈಟ್ಗೆ ಹೋಗೋಣ. ನಿಮ್ಮ ಇಮೇಲ್ ಅಡ್ರೆಸ್ ಅಥವಾ ಗೂಗಲ್ ಅಕೌಂಟ್ನಿಂದ ಲಾಗಿನ್ ಆಗೋಣ. ಮೊದಲಿಗೆ ಶಾಲಾ ವಾರ್ಷಿಕೋತ್ಸವಕ್ಕೆ ಒಂದು ಪೋಸ್ಟರ್ ಡಿಸೈನ್ ಮಾಡುವುದು ಹೇಗೆ ಎಂದು ನೋಡೋಣ. ನಾವು create a poster for school day ಎಂದು ಟೈಪ್ ಮಾಡಿ ಎಂಟರ್ ಒತ್ತಿ. ಕೆಲವೇ ಸೆಕೆಂಡುಗಳಲ್ಲಿ chatgpt ಒಂದು ಸುಂದರವಾದ ಪೋಸ್ಟರನ್ನು ರಚಿಸುತ್ತದೆ. ಆಟ ಪಾಠಗಳಲ್ಲಿ ತೊಡಗಿರುವ ಉಲ್ಲಾಸಭರಿತ ಮಕ್ಕಳ ಪೋಸ್ಟರ್ ನೋಡಲು ಎಷ್ಟು ಚೆನ್ನ. ಈ ಪೋಸ್ಟರ್ ಚೌಕಾಕಾರವಾಗಿದೆ. ನಮಗೆ ಎ ಫೋರ್ ಸೈಜ್ನ ಪೋಸ್ಟರ್ ಬೇಕೆಂದರೆ ಚಾಟ್ ಜಿ ಪಿ ಟಿಗೆ ಹೇಳಿದರೆ ಮಾಡಿಕೊಡುತ್ತದೆ. Change the poster size to A four ಅಂತ ಟೈಪ್ ಮಾಡಿ ಕಳಿಸಿ. ಕೆಲವೇ ಕ್ಷಣಗಳಲ್ಲಿ chat G P T A four ಸೈಜ್ನ poster ರಚಿಸಿಕೊಡುತ್ತದೆ. ಇದು ನೋಡಲು ಅಷ್ಟೇ ಸುಂದರವಾಗಿದೆ. ಈ ಇಮೇಜನ್ನು ನೀವು ನಿಮ್ಮ ಕಂಪ್ಯೂಟರ್ಗೆ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈಗ ನಾವು ವಿಂಡೋಸ್ ಎಕ್ಸ್ಪ್ಲೋರರ್ಗೆ ಹೋಗಿ ಫೈಲ್ ಡೌನ್ಲೋಡ್ ಆಗಿದೆ ನೋಡೋಣ. ಗಮನಿಸಿ, ಫೈಲ್ನ ಹೆಸರು ಡಾಲ್ ಇ ಇಂದ ಶುರುವಾಗುತ್ತದೆ. ಡಾಲ್ ಇ ಅನ್ನುವುದು ಇಮೇಜ್ ಜನರೇಟರ್ ಅಥವಾ ದೃಶ್ಯ ರಚಿಸುವ ತಂತ್ರಾಂಶ. chatgpt ಇದನ್ನು ಉಪಯೋಗಿಸಿ ಚಿತ್ರಗಳನ್ನು ರಚಿಸುತ್ತದೆ. ನೀವು ಬೇಕೆಂದರೆ ಎಂ ಎಸ್ ಪೇಂಟ್ನಲ್ಲಿ ಈ ಇಮೇಜನ್ನು ಓಪನ್ ಮಾಡಿ ಎಡಿಟ್ ಮಾಡಿಕೊಳ್ಳಬಹುದು. ಇಲ್ಲಿ ಕೆಳಗೆ ಒಂದು ಸಂದೇಶವಿದೆ, You have reached your image creation limit. Upgrade to ChatGPT plus or try again tomorrow after nine A M. ಇದು ಫ್ರೀ ಅಕೌಂಟ್ ಆಗಿರುವುದರಿಂದ ಒಂದು ದಿನದಲ್ಲಿ ಎರಡು ಅಥವಾ ಮೂರು ಚಿತ್ರಗಳನ್ನು ರಚಿಸಬಹುದು. ನಮಗೆ ಹೆಚ್ಚಿನ ಚಿತ್ರಗಳನ್ನು ಬಿಡಿಸುವ ಅಗತ್ಯವಿದ್ದರೆ ಚಾಟ್ ಜಿ ಪಿ ಟಿ ಪ್ಲಸ್ಸನ್ನು ಕೊಂಡುಕೊಳ್ಳಬೇಕಾಗುತ್ತದೆ. ಇದಕ್ಕೆ ಗೆಟ್ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಚಾಟ್ ಜಿ ಪಿ ಟಿ ಪ್ಲಸ್ ಚಂದಾದಾರರಾಗಲು ನೀವು ತಿಂಗಳಿಗೆ ಇಪ್ಪತ್ತು ಡಾಲರ್ ಅಂದರೆ ಸಾವಿರದ ಏಳ್ನೂರು ರೂಪಾಯಿ ಕೊಡಬೇಕಾಗುತ್ತದೆ. ಸದ್ಯಕ್ಕೆ ನಾವು ಫ್ರೀ ವರ್ಷನ್ನಲ್ಲೇ ಮುಂದುವರಿಯೋಣ. ಈಗ ನಾವು ಚಾಟ್ ಜಿ ಪಿ ಟಿಗೆ ಗೃಹ ಪ್ರವೇಶಕ್ಕೆ ಆಮಂತ್ರಣ ಪತ್ರ ರಚಿಸಲು ಹೇಳೋಣ. Create a house warming invitation for date thirty first December twenty twenty four, location Majestic, Bangalore, invited by Sanku G and send it. ChatGPT ಈಗ ತನ್ನದೇ ಶೈಲಿಯಲ್ಲಿ ಚಿಕ್ಕದಾದ ಚೊಕ್ಕದಾದ ಆಮಂತ್ರಣ ಪತ್ರಿಕೆಯನ್ನು ಟೈಪ್ ಮಾಡುತ್ತದೆ. ಈಗ ನಾವು ಚಾಟ್ ಜಿ ಪಿ ಟಿಗೆ ಒಂದು ಸೂಕ್ತವಾದ ಚಿತ್ರವನ್ನು ಬರೆಯಲು ಹೇಳೋಣ.
ಕೆಲವೇ ಕ್ಷಣಗಳಲ್ಲಿ ಒಂದು ಸುಂದರವಾದ ಆಮಂತ್ರಣ ಪತ್ರಿಕೆಯನ್ನು ರಚಿಸುತ್ತದೆ. ಚಾಟ್ ಜಿ ಪಿ ಟಿಯನ್ನು ಉಪಯೋಗಿಸಿ ನೀವು ನಿಮ್ಮ ಸಂಸ್ಥೆಗೆ ಲಾಂಛನವನ್ನೂ ರಚಿಸಬಹುದು. ಸೂಕ್ತವಾದ ಮಾಹಿತಿಯನ್ನು ಒದಗಿಸಿದರೆ ಚಾಟ್ ಜಿ ಪಿ ಟಿ ಲಾಂಛನವನ್ನು ರಚಿಸಿಕೊಡುತ್ತದೆ. ಇದನ್ನು ನೀವು ಬೇಕೆಂದರೆ ಸೇವ್ ಮಾಡಿಕೊಳ್ಳಬಹುದು. ನಿಮಗೆ ಲಾಂಛನ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಮತ್ತು ನಿಮ್ಮ ಸಂಸ್ಥೆಯ ವಾರ್ಷಿಕೋತ್ಸವ ಪ್ರಯುಕ್ತ ಕಾರ್ಮಿಕರನ್ನು ಸ್ವಾಗತಿಸಿ ಒಂದು ಆಕರ್ಷಕ ಪೋಸ್ಟರ್ ಬರೆದುಕೊಡಿ ಎಂದರೆ ಬರೆದುಕೊಡುತ್ತದೆ. ನಾವು ಈಗ ಚಾಟ್ ಜಿ ಪಿ ಟಿಗೆ ಹೇಳೋಣ, ಈ ಹಿಂದಿನ ಸಂದೇಶಕ್ಕೆ ಒಂದು ಪೋಸ್ಟರನ್ನು ರಚಿಸು ಎಂದು. ಕೆಲವೇ ಸೆಕೆಂಡುಗಳಲ್ಲಿ ಒಂದು ಸೂಕ್ತ ಪೋಸ್ಟರನ್ನು ರಚಿಸುತ್ತದೆ. ನಿಮಗೆ ಈ ಪೋಸ್ಟರ್ ಇಷ್ಟವಾಗಿದ್ದರೆ ನಿಮ್ಮ ಲ್ಯಾಪ್ಟಾಪ್ಗೆ ಇದನ್ನು ಸೇವ್ ಮಾಡಿಕೊಳ್ಳಿ. ಚಾಟ್ ಜಿ ಪಿ ಟಿ ನಮ್ಮ ಕಲ್ಪನೆಯಂತೆ ಚಿತ್ರಗಳನ್ನು ರಚಿಸಿಕೊಡುತ್ತದೆ. ನದಿಯ ಮೇಲೆ ಹಾರುತ್ತಿರುವ ಕುದುರೆಯ ಚಿತ್ರ ಬಿಡಿಸಿ ಎಂಬ ಸಂದೇಶವನ್ನು ಕಳಿಸೋಣ. ಕೆಲವೇ ಕ್ಷಣಗಳಲ್ಲಿ ಚಾಟ್ ಜಿ ಪಿ ಟಿ ಕಾಲ್ಪನಿಕ ದೃಶ್ಯವನ್ನು ರಚಿಸುತ್ತದೆ. ಇದನ್ನು ನೀವು ಬೇಕೆಂದರೆ ಸೇವ್ ಮಾಡಿಕೊಳ್ಳಬಹುದು. ಇನ್ನು ಕೆಲವೇ ದಿನಗಳಲ್ಲಿ ಹೊಸ ವರ್ಷ ಶುರುವಾಗುತ್ತದೆ. ಹೊಸ ವರ್ಷದ ಶುಭಾಶಯ ಪತ್ರವನ್ನು ಚಾಟ್ ಜಿ ಪಿ ಟಿ ನಿಮ್ಮಿಷ್ಟದಂತೆ ರಚಿಸಿಕೊಡುತ್ತದೆ. ನಾವು ಟೈಪ್ ಮಾಡೋಣ, create greeting for the new year twenty twenty five, use the image of mountain background, use motivating and pleasant words. ಈ ಸಂದೇಶವನ್ನು ಕಳಿಸೋಣ. ಕೆಲವೇ ಕ್ಷಣಗಳಲ್ಲಿ ಚಾಟ್ ಜಿ ಪಿ ಟಿ ನಿಮ್ಮ ಕೋರಿಕೆಯಂತೆ ಒಂದು ಸುಂದರವಾದ ಶುಭಾಶಯ ಪತ್ರವನ್ನು ರಚಿಸುತ್ತದೆ. ನೀವು ಹೇಳಿದ ಹಾಗೆ ಸಕಾರಾತ್ಮಕ ಪದಗಳನ್ನೂ ಒಳಗೊಂಡಿರುತ್ತದೆ. ಈ ಇಮೇಜ್ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಕಾಪಿ ಮಾಡಿಕೊಳ್ಳಿ. Wish you all a happy new year in advance. ಹೀಗೆ ದಿನನಿತ್ಯ ಜೀವನದಲ್ಲಿ ಚಾಟ್ ಜಿ ಪಿ ಟಿಯಿಂದ ಬಹಳ ಅನುಕೂಲಗಳಿವೆ. ನಿಮ್ಮ ನಿಷ್ಠಾವಂತ ಸೇವಕನಾಗಿ ಉಚಿತವಾಗಿ ಎಲ್ಲ ಕೆಲಸ ಮಾಡಿಕೊಡುತ್ತದೆ. ಚಾಟ್ ಜಿ ಪಿ ಟಿಯನ್ನು ಉಪಯೋಗಿಸಿ ನಿಮ್ಮ ಜೀವನವನ್ನು ಸರಳಗೊಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.